ಎಂಬುವನೆಂಗೆ, ದಿನವಿಂದೇ ಹರಶರಣ ಎಂಬುವನೆಂಗೆ, ದಿನವಿಂದೇ ನಮ್ಮ ಕೂಡಲ ಸಂಗನ ಶರಣರ ಮಾನದೇ ನೆನೆವೆಂಗೆ. ಜ್ಯೋತಿಷಕ್ಕೆ ಹೆಚ್ಚಾಗಿ ನಾವು ಬಲಿಯಾಗೋದೇ ಹೆಣ್ಮಕ್ಳು. ಬಹಳ ಮೋಸ ಹೋಗ್ತಾರೆ. ಈಗ ಎಷ್ಟೋ ಜನರು ಕೇಳ್ತಿರ್ತೀವಿ, ಎಂತೆಂಥ ದೊಡ್ಡ ದೊಡ್ಡ ಪೂಜೆಗಳನ್ನ ಎಷ್ಟೆಷ್ಟೋ ರೊಕ್ಕ ಕೊಟ್ಟು ಮಾಡಿಸ್ಕೊಂಡ್ ಬರ್ತಿರ್ತಾರೆ. ಅದಕ್ಕಾಗಿ ನಮ್ಮ ಒಂದು ಆ, ಕಷ್ಟ ನಷ್ಟ, ಸ್ವಾ- ಸೋಲು ನ- ಗೆಲುವು ಅಥವಾ ಸಾವು ನೋವು ಎಂತೆಂಥ ಮಹಾತ್ಮರನ್ನು ಬಿಟ್ಟಿಲ್ಲ, ಯಾರನ್ನು ಬಿಟ್ಟಿಲ್ಲ. ಅದಕ್ಕಾಗಿ ಅವುಗಳಿಗೆ ಅಂಜದೆ ಅಳುಕದೆ ಅವುಗಳನ್ನು ಜೀವನದಲ್ಲಿ ಎದುರಿಸಿ ಸಮಭಾವದಿಂದ ನಾವೆಲ್ಲರೂ ಅವುಗಳನ್ನು ಸ್ವೀಕರಿಸ್ತಿದ್ದಾಗಿ ಅರ್ಪಿಸಿ ನಾವು ಇವಾಗ ಇನ್ನೊಂದು ಆ, ರೂಪಕ ಪಂಚ ಅದರ ಬಗ್ಗೆ ಇರುವಂತಹ ತಪ್ಪು ಕಲ್ಪ ಕಲ್ಪನೆಗಳು ಕುರಿತು ಈಗೊಂದು ರೂಪಕ.
ಏನ್ ಮೊಮ್ಮಕ್ಕಳ ಜೋಡಿ ಮಾತಾಡ್ಕೊಂತ ಚರ್ಚೆ ಮಾಡಕತ್ತೀರೋ ಏನು? ಏನ್ ಮಾಡಕತ್ತೀರಿ?
ಹಿಂಗ ಮಾತಾಡ್ಕೊಂಡ್ ಕುಂತೀವಿ ನೋಡವ್ವ, ಶ್ರಾವಣದಾಗ ಏನ್ ಮಾಡಿವಿ ಏನಿಲ್ಲ ಅಂತ ಹೇಳಿ ಮಾತಾಡ್ಕೊಂಡ್ ಕುಂತಿದ್ವಿ.
ಪ್ರತಿಭಾ ಮೊನ್ನೆ ಮಗಳದು ಕುಬ್ಸ ಮುಗಿಸಿ ಬಂದಾಳ ನೋಡ್ರಿ. ಕರೆ ನಾವು ಆಕಿ ಕೂಡ ಮಾತಾಡೋಣ, ಕುಬ್ಸ ಮುಗಿಸಿ ಬಂದಾಳ.
ಬರ್ವಾ.
ಅಯ್ಯ, ಏನೆಲ್ಲ ಕಾಕುಗಳು ಕಟ್ಟಿ ಮ್ಯಾಗ ಕುಂತು ಮಾತಾಡಕತ್ತೀರಲ್ಲ?
ಹೌದ್ರಿ, ಬರ್ರಿ ಪ್ರತಿಭಾ ಭಾಬಿ, ಹೆಂಗದೀರಿ? ಮಗಳ ಗೋತರ ಏನ್ ಚಲೋ ಐತ್ರಿ?
ಹ್ಞೂ ರೀ, ನಮ್ದು ಸೋಲಾಪುರದಾಗ ಚೋಳಿ ಇತ್ರಿ, ಕುಬಸ್ರಿ ಕುಬಸಿತ್ರಿ, ಭಾಳ ಚಲೋ ಮಾಡಿಕೊಟ್ಟಾರ ನೋಡ್ರಿ. ಏನ್ ಹೇಳಿರಿ ನಿಮ್ಗ?
ರೀ.
ಶ್ರೀಖಂಡ್ ಎದಕ್ ಹೊಂಟಿರಿ ಪ್ರತಿಭಾ?
ಅಲ್ರಿ ಕಾಕು, ಆ ಮುಂದಿನ ಓಣ್ಯಾಗ ಅವ್ರೊಬ್ರು ಜ್ಯೋತಿಷ ಗ್ರಹಣ ಹೇಳಾಕ, ಎಲ್ಲ ಜ್ಯೋತಿಷ ಹೇಳಾಕ ಒಬ್ರು ವೇದಶಾಸ್ತ್ರಿ ಅಂತ ಅದಾರಲ್ರಿ, ಅವ್ರ ಕಡೆ ಹೊಂಟೀನಿ ನೋಡ್ರಿ.
ಎದಕ್ರಿ, ಗ್ರಹಣದ ಬಗ್ಗೆ ರೀ?
ಹ್ಞೂನ್ರಿ, ನನ್ನ ಮಗಳದು ಚೋಳಿ ಐತಲ್ರಿ, ಕುಬ್ಸ ಮಾಡ್ಕೊಂಡು ಕರ್ಕೊಂಬಂದಿನ್ರಿ ಹಡ್ಯಾಕ ಅಂತ ಹೇಳಿ. ನಮ್ಮ ಮನಿ ಮಗಲ್ರಿ, ಆಕಿ ಒಬ್ಬ ಮುದುಕಿ ಅದಾಳ್ರಿ. ನಮ್ಮ ಸಾಸುಬೈರಿ, ನಮ್ಮ ಸಾಸುಬೈರಿ, ನಮ್ಮ ಅತ್ತಿರಿ. ಹಾ ರೀ, ಏನ್ ಮಾಡ್ತೀರಿ? ಆ ನಮ್ಮ ಅತ್ತಿಗ ತಲೆ ತುಂಬಾಕತ್ತಾವ, ಆ ನಮನಿ ತಲೆ ತುಂಬಾಕತ್ತಾವ. ನಮ್ಮ ಸಾಸುಬೈ ಕಿಟಕಿಟಿ ಭಾಳ ಆಗ್ಬಿಟ್ಟದ್ರಿ ನನಗ. ಅದಕ್ಕ ನಮ್ಮ ಸಾಸುಬೈ ಹೋಗೋ ಅಲ್ಲಿ ಕೇಳ್ಕೊಂಬ, ಗ್ರಹಣದ ಗ್ರಹಣದ ಅಂತ ಹೇಳಿ ಬೆನ್ನ ಹತ್ತಾಳ್ರಿ. ಅಲ್ಲ, ಇತ್ಕ ಕಂಟಾಳಲ್ಲ ನಾ ಲೈ ಕಿಟಕಿಟಿ ಕರ್ತಿ ಮಗಳ ಅಮ್ಚಿ ಸಾಸು.
ಹೌದ್ರಿ, ಆದ್ರ ನಮ್ದು ಹನ್ನೆರಡನೇ ಶತಮಾನದ ಮಾನತವಾದಿ ಬಸವಣ್ಣವ್ರು ಏನ್ ಹೇಳ್ಯಾರ್ರಿ? ಗ್ರಹಣನ ಮೌಢ್ಯ ಮತ್ತು ಮೂಢನಂಬಿಕೆ ಅದನ್ನೆಲ್ಲ ನಂಬಬಾರ್ದವ ಅಂತ ಹೇಳ್ಯಾರಿಲ್ರಿ. ಮತ್ ಯಾಕೆ ನೀವು ಅದನ್ನ ಕೇಳಾಕ್ ಹೋಗಿದ್ರಿ?
ಇಲ್ರಿ, ಏನ್ ಮಾಡೋದು, ನಾನು ಹೇಳ್ದೆ ರೀ, ನಾವೆಲ್ಲ ಕಲ್ತವ್ರದೀವಿ ಅಲ್ರಿ ಸಾಸುಬಾಯಿ, ಹಿಂಗೆಲ್ಲ ನಡೆಯಲ್ರಿ, ನಾವೆಲ್ಲ ಕಲ್ತವ್ರದೀವಿ, ಇಲ್ಲ ಹಿಂಗೆ ಮಾಡಂಗಿಲ್ರಿ ಅಂತ. ಆದ್ರ ನಿನಗೇನು ಗೊತ್ತೈತಿ, ನೀನು ಆ ವೇದ ಶುರು ಆಗ್ತದಲ್ಲ, ಅದಕ್ಕಿಂತ ಮೊದಲ ಸ್ನಾನ ಮಾಡಿಸಿ ಆಕಿಗೆ ಕತ್ತಲ್ ಕೋಣೆ ಕುಂದ್ರಿಸ್ಬೇಕು. ಒಟ್ಟ ಒಂದ್ ತಟಕ್ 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 ಸೂರ್ಯನ ಬೆಳಕು ಬೀಳಬಾರ್ದು.
ರೀ
ಅದಲ್ದ ಸೂರ್ಯನ ಬೆಳಕು ಬೀಳಬಾರ್ದು. ಅದಲ್ದ ರೀ ಯಾವುದೋ ಏನೋ ಹುಳಕ್ ಹಚ್ಚಬೇಡ, ಹೌದಿಲ್ರಿ?
ಅಲ್ರಿ, ಇಷ್ಟೆಲ್ಲ ಎಜುಕೇಟೆಡ್ ಆಗಿ ಪ್ರತಿಮಾ ನೀವು ಇದನ್ನೆಲ್ಲ ನಂಬ್ತೀರಿ. ನಾವು ಬಸವ ತತ್ವದವ್ರಿ, ಲಿಂಗ ಧರಿಸಿದವ್ರಿ, ನಾವು ಮಾಂತಪ್ಪನ ಭಕ್ತರ್ರಿ. ನೀವು ಇದನ್ನೆಲ್ಲ ನಂಬ್ತೀರಿ, ನೀವು ಇಂಥ ಮೂಢನಂಬಿಕೆ.
ಪ್ರತಿಭಾ, ಇವ್ರು ಹೇಳೋದು ಏನು ನಂಬಕ್ ಹೋಗ್ಬೇಡ. ಗ್ರಹಣ ಭಾಳ ಕೆಟ್ಟ, ಅದು ನೀ ನಂಬಕ್ ಹೋಗ್ಬೇಡ. ಈಗ ತರಕಾರಿ ಹೆಚ್ಚಿ ಹೊಂಟಾರೇನೈತಿ, ಅವು ಸೀಳೆ ತುಟ್ಟಿ ಉರಿತಾವು, ಕಿವಿ ಹರಿತಾವು, ಭಾಳ ಅಂದ್ರ ಭಾಳ ಡೇಂಜರು.
ಆ, ಅಲ್ರಿ ಸವಿತಾ,
ಅದಕ್ಕೆ ನೀವು ನಂಬೇಡ್ರಿ, ನೀವು ನಂಬೇಡ ಅವ್ರು ಹೇಳೋದು.
ಅಲ್ರಿ ಸವಿತಾ, ಖಗೋಳ ಶಾಸ್ತ್ರನಾಗ ಎಕ್ಲಿಪ್ಸ್ ಅಂದ್ರೆ nothing but earth, moon and sun ಒಂದ್ ಲೈನ್ ಬಂದಿರ್ತಾವ, ಅದು ಗ್ರಹಣ ಅಂತಾರ್ರಿ. ಮತ್ತೇನೂ ಅಲ್ಲದ್ರಿ. ಗ್ರಹಣ ಅಂದ್ರೆ ಅದೇನ ಏನಾರ ಆಗತ್ತ, ಕೂಸಿಗೆ ಏನಾರ ಆಗತ್ತ ಇಲ್ಲ. ಅದನ್ನು ವಿಚಾರ ಮಾಡಿ ಪ್ರಜ್ಞಾವಂತರು ಕಲ್ತವ್ರು ಅಂತ ತಿಳ್ಕೊಂಡು ಮಾಡ್ಬೇಕಲ್ರಿ.
ಆ- ಅಲ್ರಿ ಕಾಕು, ನೀವ್ ಹಿಂಗ್ ಹೆಂಗ್ ಹೇಳ್ತೀರಿ? ನಮ್ಮ ಅತ್ತಿನೂ ಹೇಳ್ಯಾರ್ರಿ, ಅವೆಲ್ಲ ನೀರ್ ತುಂಬಿಟ್ಟಿದ್ದಿರ್ತದಲ್ರಿ, ಅವೆಲ್ಲ ಬಿಕ್ಕಾಟ್ಬೇಕಂತ್ರಿ, ಅವು ಯಾವ ಬಳಸ್ಬಾರ್ದಂತ. ಅದು ಬಿಕ್ಕಾಟದು, ನಾವು ಅಡ್ಗೆ ಮಾಡಿರ್ತೀವಲ್ರಿ, ಅದನ್ನು ಬಿಕ್ಕಾಟ್ಬೇಕಂತ್ರಿ. ಮತ್ ಇವೆಲ್ಲ ಬಿಕ್ಕಾಟಿ ಯಾಕಂದ್ರ ಹೋಳ್ಬಾರ್ದಂತ್ರಿ, ಅದು ಹೋಳದ್ರ ತುಟಿ ಕಟ್ಟಾಗ್ತದಂತ, ಕಿವಿ ಕಟ್ಟಾಗ್ತದಂತ. ಹಿಂಗ ಹೆಂಗ್ರಿ ಮತ್ತ?
ಹಂಗಿಲ್ರಿ. ಅಂತ ಗ್ರಹಣ, ಸಮಯ, ಗ್ರಹಗಳ ಯಾವ ಶಕ್ತಿಯು ಗರ್ಭಿಣಿಗಾಗ್ಲಿ ಆಮ್ ಆದ್ಮಿಗಾಗ್ಲಿ ಏನು ಇಫೆಕ್ಟಿವ್ ಆಗುದಿಲ್ಲ. ಅದು ಯಾರೋ ಹಿಂದೆ ಹೇಳ್ಯಾರಂತ ಅದನ್ನ ನಾವು ಮುಂದೆ ಮಾಡಬಾರ್ದು. ಅದನ್ನ ನಾವು ವಿಚಾರ ಮಾಡಿ ಆಮ್ಯಾಗ ಮಾಡ್ಬೇಕೋ ಮಾಡಬಾರ್ದು ಅಂತ ಹೇಳಿ ವಿಚಾರ ಮಾಡ್ಬೇಕಾಗ್ತೈತಿ. ನಮ್ ದೊಡ್ಡ ಅಜ್ಜಾರ್ ಏನ್ ಹೇಳ್ಯಾರ, ಎಲ್ಲಾ ದುಶ್ಚಟಗಳನ್ನ ಜೋಳಿಗೆಗೆ ಹಾಕ್ರಿ, ಆಮ್ಯಾಗ ಮೌಢ್ಯಗಳನ್ನ, ಮೂಢನಂಬಿಕೆಗಳನ್ನ, ದುಷ್ಟ, ಆಮ್ಯಾಗ ಮಾತ್ಸರ್ಯ ಗುಣನ, ಕ್ರೋಮ ಎಲ್ಲಾ ಜೋಳಿಗೆಗೆ ಹಾಕ್ರಿ ಅಂತ ಹೇಳ್ಯಾರ. ಆಮ್ಯಾಗ ವಚನನ ಇದು ಗ್ರಹಣದ ಬಗ್ಗೆ ಎರಡು ವಚನಗಳನ್ನು ಶರಣರು ಹೇಳ್ಯಾರ. ಲಿಂಗ ಭಕ್ತರಿಗೆ ಗ್ರಹಣ, ಸಂಕ್ರಾಂತಿ, ಏಕಾದಶಿಗಳಿಲ್ಲ. ಇಪ್ಪತ್ನಾಲ್ಕು ತಿಥಿಯಿಂದ ವೆಗ್ಗಳ, ಗ್ರಹಣ ಸಂಕ್ರಾಂತಿಯಿಂದ ವೆಗ್ಗಳ, ಏಕಾದಶಿ ವೃತಪಾತದಿಂದ ವೆಗ್ಗಳ, ಸೂಕ್ಷ್ಮ ಶಿವಪಥ ನರಿದವನಿಗೆ ಹೋಮ, ನೇಮ, ಜಪ, ತಪಗಳ ವೆಗ್ಗಳ. ಕೂಡಲ ಸಂಗಮ ದೇವ ನಿಮ್ಮ ಮಾಡದೆ ನೆನೆಯವರಿಗೆ ವಾರದ ಫಲ, ಗ್ರಹಣದ ಫಲ, ಚತುರ್ದಶಿ ಫಲ ಯಾವೂ ಇಲ್ಲೇ ಇಲ್ಲ, ಅದಕ್ಕೆ ಅಷ್ಟಾವರಣಗಳು ಇಲ್ಲ ಅಂತ ಹೇಳ್ತಾರೆ.
ನೋಡವ, ಶರಣರು ವಚನದ ಮೂಲಕ ಎಷ್ಟು ವಿಸ್ತಾರವಾಗಿ ತಿಳಿಸಿ ಹೇಳ್ಯಾರ. ಮೂಢ.
ನಂಬಿಕೆ ಬಗ್ಗೆ.
ಅಲ್ಲ ಪ್ರತಿಭಾ, ಈಗ ನೀ ಮನ್ಯಾಗ ನೀರೆಲ್ಲ ಚೆಲ್ಲಿ ಬಿಡ್ತಿದ್ಯಾ? ಮತ್ತೆ ಆಮೇಲೆ ಏನ್ ಮಾಡ್ತಾರ, ಬಿಲ್ಪತ್ರಿ, ತುಳಸಿ ದಳ ಎಲ್ಲಾನು ನೀರಾಗ, ಟಾಕ್ಯಾಗ, ಹಂಡೆದಾಗ, ಕೊಡದಾಗ ಎಲ್ಲ ಹಾಕ್ತಾರವ. ಹೊಳಿ, ಹಳ್ಳ, ಸಮುದ್ರ, ಬಾವಿ ಇಲ್ಲೆಲ್ಲ ಕಿರಣಗಳು ಬೀಳ್ತಾವು. ಅಲ್ಲಿ ಯಾಕೆ ಹಾಕ್ಬೇಕವ ಹೇಳುವ ನಿಮ್ಮ ಅತ್ತಿಗೆ.
ಹೌದ್ ಹೌದ್ರಿ, ನಾನು ಫ್ರಿಜ್ನ್ಯಾಗ ಕರ್ಕಿಡ್ತಿದ್ದೆ. ಹೌದ್ ಹೌದ್ರಿ.
ಇಲ್ರಿ, ಇನ್ನೊಂದು ವಚನದಾಗ ಏನ್ ಹೇಳ್ಯಾರ, ಇಂತಪ್ಪ ಅಂಗಾಂಗದ ಸಮರಸವ ತಿಳಿಯದೆ ಆವ ನಿಯಮ ವೃತವ ಪಿಡಿದು ಆಚರಿಸಿದೊಡೆಗೆ ಮುಂದೆ ಭವಬಂಧನವೇ ಪ್ರಾಪ್ತಿಯಾಗುವುದು. ಮೃತ್ಯ ವಾಲದ ಫಲ ಬಯಸುವವರಿಗೆ ಗುರು ಇಲ್ಲ, ಮಾಸದ ಫಲ ಬಯಸುವವರಿಗೆ ಲಿಂಗವಿಲ್ಲ, ಚತುರ್ದಶಿ ಫಲ ಬಯಸುವವರಿಗೆ ಜಂಗಮವಿಲ್ಲ, ಆ ಮಾಸದ ಫಲ ಬಯಸುವವರಿಗೆ ಪಾದೋದಕವೂ ಇಲ್ಲ. ಅಂದರೆ ಒಟ್ಟಾರೆ ಅಷ್ಟಾವರಣಗಳ ಗ್ರಹಣಗಳನ್ನು ಮಾಡೋರಿಗೆ ಇಲ್ಲ ಅಂತ ಹೇಳ್ಯಾರ ಈ ವಚನದಾಗ.
ಹೌದ್ರಿ ಕಾಕು, ಇಷ್ಟೆಲ್ಲ ಹೇಳ್ತೀರಿ ಖರೆ ಅದ ರೀ. ನಮ್ಮ ಅತ್ತಿ ಯಾರು ಹೇಳೋರ್ರಿ? ಆ ಮುದಿಕೊಂದ್ ಬಂದು ತಲಿ ತಿಂತದ ತಿಂತದ ಆಟ್ ಕಿಟಕಿಟಿ ಅದ ರೀ. ಯಾರು ಹೇಳೋರ್ರಿ ನಮ್?
ಅವಾಗಿನ ಕಾಲದಾಗ ತಿಳುವಳಿಕೆ ಗ್ರಹಣದ ಬಗ್ಗೆ ಭಾಳ ಕಡಿಮೆ ಇತ್ತು. ನಾವೆಲ್ಲರೂ ಕೂಡಿ ನಿಮ್ಮ ಅತ್ತಿಗೆ ತಿಳಿಸಿ ಹೇಳೋಣ ನಡೀರಿ.
ಆಮ್ಯಾಗ ನಮ್ಮ ಪೂಜ್ಯ ಮಾಂತಪ್ಪರು ಏನ್ ಮಾಡಿದ್ರು, ಗರ್ಭಿಣಿಯರಿಗೆ ಲಿಂಗ ದೀಕ್ಷೆ ಕೊಟ್ರು. ಆ ಲಿಂಗ ದೀಕ್ಷೆ ಈಗ ಮೆಡಿಕಲ್ ಆಗಿ ಪ್ರೂಫ್ ಆಗಿದೆ, ಅವರು ಸ್ಕ್ಯಾನಿಂಗ್ ಮಾಡ್ತಾರ. ಇವರು ಗರ್ಭಾಗಿಟ್ಟು ಲಿಂಗ ದೀಕ್ಷೆ ಕೊಟ್ಟು ಮಗು ಚಲೋ ಆಗ್ಲಿ ಅಂತ ಹೇಳ್ಯಾರ. ಅಂತವ್ರ ಸ್ವಾಮಿಗಳನ್ನು ಫಾಲೋ ಅಪ್ ಮಾಡೋನು. ಮಹಾಂತಜ್ಜರ ಕರ ಸಂಚಾಲಕರಾದ ಪರಮ ಪೂಜ್ಯ ಗುರು ಮಹಾನ್ ಸ್ವಾಮೀಜಿ ಅವ್ರಿಗೆ ಹೋಗಿ ನಮ್ದು ಇದು ಮೂಢನಂಬಿಕೆ ಬಿಡ್ತೀವಂತ ಅವರಲ್ಲಿ ಹೇಳ್ಕೊಳೋನು, ಅದರಂತೆ ನಡೀನಂತ ಹೇಳ್ತೀನಿ ನಾನು. ನೀವೇನಂತೀರಿ?
ಎಲ್ಲರೂ ಕೂಡಿ ಅವ್ರ ಅತ್ತಿಗೆ ತಿಳಿಸಿ ಹೇಳೋಣ ನಡೀರಿ, ಗ್ರಹಣದ ಬಗ್ಗೆ ಮೂಢನಂಬಿಕೆ ಇದ್ದದ್ದು.
ಹೌದ್ ನೋಡ್ರಿ, ಬಾ ಚಲೋ ಆಗ್ತದ್ರಿ, ಖರೇನೆ ರೀ. ಹಿಂಗಾದ್ರ ನಮ್ಮ ಅತ್ತಿನೂ ಬದಲಾಗ್ಬೋದ್ರಿ. ಹ್ಞೂ ರೀ, ನಡ್ರಿ ನಡ್ರಿ ಕಾಕು, ನಡ್ರಿ ಎಲ್ಲಾರು ಮನಿಗೆ.
ಹೇಳೋಣ.
ಶರಣು ಶರಣಾರ್ಥಿಗಳು, ಶರಣಾರ್ಥಿ.